ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ನಮ್ಮ ರೆಸಿಪಿ ಎಳ್ಳು ಚಿಗಳೆ ಮತ್ತು ಎಳ್ಳುಂಡೆ. Nagara Panchami ಹಬ್ಬಕ್ಕೆ ಈ ಉಂಡೆಯನ್ನು ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿರಿ. ಬೇಕಾಗಿರುವ ಸಾಮಗ್ರಿಗಳು: ಕಪ್ಪು ಎಳ್ಳು, ಬೆಲ್ಲ. ಚೆನ್ನಾಗಿ ಸ್ವಚ್ಛ ಮಾಡಿದ ಕಪ್ಪು ಎಳ್ಳನ್ನು ಹುರಿಯಿರಿ. ಹುರಿದು ಮಿಕ್ಸಿ ಜಾರಿಗೆ ಹಾಕಿಕೊಳ್ಳಿ. ಬೇಕಾದವರು ಏಲಕ್ಕಿಯನ್ನು ಹಾಕಿ ಮಿಕ್ಸಿ ಮಾಡಿಕೊಳ್ಳಿ. ಈ ರೀತಿಯಾಗಿ ಮಿಶ್ರಣ ಬಂದ ನಂತರ ಬೆಲ್ಲವನ್ನು ಹಾಕಿ. ಮೊದಲೇ ಬೆಲ್ಲವನ್ನು ಹಾಕಬೇಡಿ. ಬೆಲ್ಲ ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸಿ ಮಾಡಿ. ಮಿಶ್ರಣ ಈ ರೀತಿಯಾಗಿ ಬರಬೇಕು. ಬಂದ ನಂತರ ಉಂಡೆಯನ್ನು ಕಟ್ಟಿರಿ. ಎಳ್ಳು ಚಿಗಳೆ ರೆಡಿಯಾಯಿತು. ಎಳ್ಳಿನಲ್ಲಿ ಕ್ಯಾಲ್ಸಿಯಂ, ಕಬ್ಬಿಣಾಂಶ, ವಿಟಮಿನ್ ಹೇರಳವಾಗಿದೆ. ಮಕ್ಕಳಿಗೆ ತುಂಬ ಒಳ್ಳೆಯದು. ಈಗ ಎಳ್ಳುಂಡೆ ಮಾಡುವುದು ಹೇಗೆ ಅಂತ.